ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ Team India ದ ಮುಖ್ಯ ಕೋಚಆಗಿ Gautam Gambhir ನೇಮಕವಾಗಿದ್ದಾರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಚರ್ಚಿಸೋಣ. Gautam Gambhir Team India coach ಆಗ್ತಾರಂತ I P L season ಎರಡು ಸಾವಿರದ ಇಪ್ಪತ್ನಾಲ್ಕು ಯಾವಾಗ ಮುಗೀತು, ಆವಾಗಲೇ ಎಲ್ಲರಿಗೂ ಗೊತ್ತಾಗಿತ್ತು ವೀಕ್ಷಕರೇ. ಇದು ಕನ್ಫರ್ಮ್ ಆಗಬೇಕಿತ್ತು ಅಷ್ಟೇ. ಅದು ನಿನ್ನೆ ಬಿ ಸಿ ಸಿ I ಅವರು ಕನ್ಫರ್ಮ್ ಮಾಡಿದ್ದಾರೆ. Gautam Gambhir ಕೂಡ ಒಳ್ಳೆ ಕೋಚ್. ಈ ಹಿಂದೆ ಕೂಡ ಅವರು ಕೆ ಕೆ ಆರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ವರ್ಷದ I P ಎಲ್ನಲ್ಲಿ ಅವರ ತಂಡವನ್ನು ಚಾಂಪಿಯನ್ಸ್ ಮಾಡಿದ್ದರು. ಇವರು ಕೂಡ ತುಂಬ ಒಳ್ಳೆ ಪ್ಲೇಯರ್. ಇವರು ಕೂಡ ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ Team India ಗೆಲ್ಲೋಕೆ ಮುಖ್ಯ ಪಾತ್ರವನ್ನು ವಹಿಸಿ ವಹಿಸಿದ್ದರು. ಮತ್ತು ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾಗೂ Gautam Gambhir ನಡುವಿನ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ. ಈ ಮುಂದೆ ಬರುವ ಚಾಂಪಿಯನ್ಸ್ ಟ್ರೋಫಿ ಮತ್ತು ಟೆಸ್ಟ್ ವರ್ಲ್ಡ್ ಕಪ್ ಗೆಲ್ಲೋದೇ ಇವರ ಗುರಿಯಾಗಿದೆ. ಮತ್ತು Gautam Gambhir ಹಾಗೂ ವಿರಾಟ್ ಕೊಹ್ಲಿ ಇವರ ಇಬ್ಬರ ನಡುವಿನ ಮನಸ್ತಾಪ ಇರೋದು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಈ ವರ್ಷದ I P ಎಲ್ನಲ್ಲಿ ಇವರು ತುಂಬ ಚೆನ್ನಾಗೇ ಇದ್ದರು. ಈಗ Team India ದ ಕೋಚ್ ಆಗಿದ್ದಾರೆ. ಇವರಿಬ್ಬರು ಹೇಗೆ ನಡೆದುಕೊಳ್ತಾರೆ ಅಂತ ಕಾದು ನೋಡೋಣ. ಇವರಿಬ್ಬರ ನಡುವೆ ಏನೇ ಇರಲಿ, ಟೀಮ್ ಅಂತ ಬಂದಾಗ ಇಬ್ಬರು ಚೆನ್ನಾಗೇ ಹೊಂದಿಕೊಂಡು ಹೋಗಬೇಕು ಅಷ್ಟೇ. ಈಗ Gautam Gambhir ಹೆಗಲ ಮೇಲೆ ತುಂಬ ಜವಾಬ್ದಾರಿಗಳಿವೆ. ಏಕೆಂದರೆ ಮೊನ್ನೆಯಷ್ಟೇ Team India T twenty World Cup ಗೆದ್ದಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ನಂತರ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ, ರವೀಂದ್ರ ಜಡೇಜಾ ಈ ಮೂವರು ರಿಟೈರ್ಮೆಂಟ್ ಘೋಷಿಸಿದ್ದಾರೆ. ಈಗ ಟಿ ಟ್ವೆಂಟಿ Cricket ಎಲ್ಲರಿಗೂ ಹೊಸದಾಗಿ ಹೊಸ ಪ್ಲೇಯರ್ಸ್ಗೆ ಸ್ಥಾನ ಸಿಕ್ಕಿದೆ. ಇವರ ನಡುವಿನ ಹೊಸ ಪ್ಲೇಯರ್ಸ್ ನಡುವಿನ ಬಾಂಡಿಂಗ್ ಕೂಡ ತುಂಬ ಮುಖ್ಯವಾಗುತ್ತೆ Team India ಗೆ. ಇದನ್ನೆಲ್ಲ ಸರಿ ದಾರಿಯಲ್ಲಿ ನಡೆಸಿಕೊಂಡು ಹೋಗಬೇಕಾದ್ದು ಎಲ್ಲ ಜವಾಬ್ದಾರಿ Gautam Gambhir ಹೆಗಲ ಮೇಲಿದೆ. ಮತ್ತು ಈಗ ಮುಂದೆ ಬರುವ I C C big events, Champions Trophy ಹಾಗೂ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಇವೆರಡೂ Team India ಗೆಲ್ಲಬೇಕೆಂಬುದೇ ತುಂಬ ಕನಸು ಇದೆ. ಈ ಹಿಂದೆ ಕೂಡ Test Championship Team India final ಮಟ್ಟ ಬಂದು ಹೋದ ವರ್ಷ ಸೋಲನ್ನು ಅನುಭವಿಸಿತ್ತು. ಆದರೆ ಈ ಬಾರಿ ಆ ಥರ ಆಗದಂತೆ Team India ವನ್ನು ಬಲಿಷ್ಠವಾಗಿ ಕಟ್ಟಬೇಕಾದ ಜವಾಬ್ದಾರಿ Gautam Gambhir ಹೆಗಲ ಮೇಲಿದೆ. ಈಗಾಗಲೇ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಟಿ ಟ್ವೆಂಟಿಗೆ ರಿಟೈರ್ಮೆಂಟ್ ಕೊಟ್ಟಾಗಿದೆ. ಅವರ ನೆಕ್ಸ್ಟ್ ಟಾರ್ಗೆಟ್ ಇರೋದೇ ಈಗ ಚಾಂಪಿಯನ್ಸ್ ಟ್ರೋಫಿ ಮತ್ತು ಟೆಸ್ಟ್ ವರ್ಲ್ಡ್ ಕಪ್. ಇವೆರಡು ಗೆಲ್ಲಿಸಿಕೊಡೋದೇ ಇವರ ಗುರಿಯಾಗಿದೆ ಮತ್ತು ಭಾರತೀಯರ ಆಸೆಯಾಗಿದೆ. ಇವರು ಇವೆರಡು ಟೂರ್ನಿಗಳಿಂದ ಅವರು ರಿಟೈರ್ಮೆಂಟ್ ಘೋಷಿಸಬಹುದು ಎಂದು ಮೂಲ ಮಾಹಿತಿಗಳಿಂದ ತಿಳಿದು ಬರ್ತಾ ಇದೆ. ಆದರೆ ಈಗ Gautam Gambhir ಕೋಚ್ ಆಗಿದ್ದಾರೆ. ಹೇಗೆ ಮುಂದೆ ಇವರಿಬ್ಬರು ರಿಟೈರ್ಮೆಂಟ್ ಕೊಡ್ತಾರಾ, ಇಲ್ಲ Team India ದಲ್ಲೇ ಕಂಟಿನ್ಯೂ ಆಗ್ತಾರಾ, ಇಲ್ಲ ಮುಂಬರುವ ಎರಡು ಸಾವಿರದ ಇಪ್ಪತ್ತೇಳರ ಓಡಿಐ ವರ್ಲ್ಡ್ ಕಪ್ ಕೂಡ ಆಡ್ತಾರ ಎಂದು ಕಾಯ್ದು ನೋಡಬೇಕಾಗಿದೆ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.